ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಎಲ್ಲರೂ ಒಂದು ಲೈಕ್ನ ಕೊಡಿ, ತುಂಬ ತುಂಬ ಖುಷಿಯಾಗುತ್ತೆ. ಅದಾದಮೇಲೆ ನಿಮ್ಮ ಅನಿಸಿಕೆ ಏನಿದೆ ಎಲ್ಲರೂ ಕೂಡ ನನಗೆ ಒಂದು ಕಮೆಂಟ್ನ ಹಾಕಿ, ಏನು ಅನಿಸಿದೆ ನಿಮಗೆ ಅಂತ. ಇಲ್ಲ ಅಂದರೆ ಜಸ್ಟ್ ಹಾಯ್ ಆದರೂ ಹೇಳಿ, ನಾನು ಕೂಡ ಹಾಯ್ ಹೇಳ್ತೀನಿ. ಅದಾದಮೇಲೆ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಸಿಸ್ಟರ್ ನೀವು ಹೇಗೆ ನೀವು ಮನಿ ಸೇವಿಂಗ್ ಮಾಡ್ತೀರಾ, ನಿಮ್ಮ ರೀತಿ ಹೇಗೆ ಮಾಡ್ತೀರಾ ಅಂತ ನನಗೆ ಹೇಳಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ನನ್ನ ರೀತಿಲಿ ನಾನು ಮನಿ ಸೇವಿಂಗ್ ಹೇಗೆ ಮಾಡ್ತೀನಿ ಅಂತ ಹೇಳಿದ್ರೆ, ಇದು ನೋಡಿ, ಇದು ಒಂದು ನಂದು ಪರ್ಸ್. ಯಾಕೆಂದರೆ ಇದು ನನ್ನ ಸೇವಿಂಗ್ ಪರ್ಸ್. ಹಲವಾರು ರೀತಿ ನಾನು ಸೇವಿಂಗ್ನ ಮಾಡ್ತೀನಿ. ಅದಲ್ಲದೆ ಅದರಲ್ಲಿ ಒಂದು ಸೇವಿಂಗ್ ಏನಪ್ಪ ಅಂದರೆ ಈ ಪರ್ಸಿನಲ್ಲಿ ಮಾಡ್ತೀನಿ. ಈ ಪರ್ಸಿನಲ್ಲಿ ಏನಪ್ಪ ಸೇವಿಂಗ್ ಮಾಡ್ತೀನಿ ಅಂದರೆ, ಈ ಪರ್ಸು ನನಗೆ ಒಂಥರ ಏನು ಹೇಳೋದು ಅಂದರೆ, ಕಷ್ಟ ಕಾಲಕ್ಕೆ, ತುಂಬ ಕಷ್ಟ ಕಾಲಕ್ಕೆ ನನಗೆ ಉಪಯೋಗ ಬಂದಿರೋದು ಅಂದರೆ ಈ ಪರ್ಸ್. ಈ ಪರ್ಸಲ್ಲಿ ನಾನು ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ಏನೇ ಒಂದು ತೊಗೋಬೇಕು ನನಗೆ ಆಸೆ ಆದರೂ ಕೂಡ ಎಲ್ಲನೂ ಬಚ್ಚಿಟ್ಟು ಈ ಪರ್ಸಲ್ಲಿ ನಾನು ಸೇವಿಂಗ್ ಮಾಡ್ತಾಯಿದ್ದೀನಿ ಅಂದರೆ, ಇದು ನನಗೆ ಒಂಥರ ಏನೋ ಒಂದು ಎಮೋಷ್ನಲ್ ಪರ್ಸ್ ಅಂತ ನಾನು ಹೇಳ್ಬೋದು. ತುಂಬ ಎಮೋಷ್ನಲ್ ಪರ್ಸ್. ಯಾರೇ ಎಷ್ಟೇ 1 ಲಕ್ಷ ಕೊಡ್ತೀನಿ ಅಂದರೂ ಈ ಪರ್ಸ್ ನಾನು ಕೊಡೋಕ್ಕಾಗಲ್ಲ, ಅಷ್ಟು ಎಮೋಷ್ನಲ್ ಪರ್ಸ್ ಅಂತ ಹೇಳ್ಬೋದು. ಯಾಕೆಂದರೆ ಈ ಕಷ್ಟ, ತುಂಬ ಕಷ್ಟ ಇದ್ದಾಗ ನಮಗೆ ಈ ಪರ್ಸ್ ನನಗೆ ತುಂಬ ಉಪಯೋಗ ಆಗಿದೆ. ನನಗೆ ಈ ಪರ್ಸಲ್ಲಿರೋ ಹಣ ತುಂಬ ಉಪಯೋಗ ಆಗಿದೆ. ಅದಾದಮೇಲೆ ನನಗೆ ಏನಾದರೂ ಆಸೆ ಆಗುತ್ತೆ ತೊಗೋಬೇಕು, ಒಂದು ಡ್ರೆಸ್ ಆಗಲಿ, ಏನೋ ಒಂದು ತಿನ್ನೋಕ್ಕಾಗಲಿ, ನನಗೆ ಅತಿಯಾಗಿ ಏನಾದರೂ ಆಸೆ ಆದರೂ ಕೂಡ ಈ ಪರ್ಸ್ ನೋಡ್ತಾ ಇದ್ದರೆ ನನಗೆ ಈ ಪರ್ಸ್ ನನಗೆ ಹೇಳುತ್ತೆ, ಅನಾವಶ್ಯದ ಖರ್ಚಿದು ಇದು, ನೀನು ಅನಾವಶ್ಯದ ಖರ್ಚಿದು ಮಾಡಬೇಡ ನೀನು, ಇದು ತಪ್ಪು ನೀನು ಮಾಡ್ತಾ ಇರೋದು ಅಂತ ಇದು ನನಗೆ ಹೇಳ್ದಂಗೆ ಆಗುತ್ತೆ. ಅದರಿಂದ ನಾನು ಬುದ್ಧಿ ಕಲ್ತಿದ್ದೀನಿ, ತುಂಬ ಬುದ್ಧಿ ಕಲ್ತಿದ್ದೀನಿ. ಹಾಗಾಗಿ ಈ ಪರ್ಸ್ ನನಗೆ ತುಂಬ ಅಂದರೆ ತುಂಬಾ ಎಮೋಷ್ನಲ್ ಪರ್ಸ್. ನಿಮಗೂ ಕೂಡ ಈ ಥರ ಏನಾದರೂ ಎಮೋಷ್ನಲ್ ನಿಮ್ಮ ಜೀವನದಲ್ಲಿ ನಡೀತಿದೆಯಾ, ಏನೋ ಅದಕ್ಕೆ ಬಾಯಿ ಬಂದು ಅದು ನನಗೆ ಬುದ್ಧಿ ಹೇಳ್ದಂಗೆ ಆಗ್ತಾ ಇದೆಯಾ ನಿಮಗೆ ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಸ್ಕಿಪ್ ಮಾಡಬೇಡಿ ಪ್ಲೀಸ್, ಯಾರೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮಗೂ ಒಂದು ಮೋಟಿವೇಶನ್ ವಿಡಿಯೋ, ಯಾವುದ್ಯಾವುದೋ ವಿಡಿಯೋ ನೋಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋತೀರಾ. ಒಂದು ಎಮೋಷ್ನಲ್ ಸಾರಿ ಒಂದು ನಿಮಗೆ ಮೋಟಿವೇಶನ್ ವಿಡಿಯೋ ಅಂದರೆ ಅದು ಖಂಡಿತವಾಗ್ಲೂ ಏನಾದರೂ ನಿಮಗೆ ಅರ್ಥ ಸಿಗುತ್ತೆ, ಏನಾದರೂ ಅದರಿಂದ ಯೂಸ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ ಅಷ್ಟೇ.
ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ಒಂದೇ ಒಂದು ಲೈಕ್ ಕೊಡಿ, ಓಕೆನಾ? ಸರಿನಾ? ಈ ಪರ್ಸ್ ಬಗ್ಗೆ ಹೇಳಿದೆ, ಮತ್ತು ನಾನು ಮನಿ ಸೇವಿಂಗ್ ಬಗ್ಗೆ ಹೇಳ್ತೀನಿ ನೋಡಿ. ಈ ಮನಿ ಸೇವಿಂಗ್ ಬಂದು ನಾನು ಈ ಥರ ಮಾಡ್ಕೋತೀನಿ. ಯಾವುದೇ ರೀತಿ ನಾನು ಎಲ್ಲನೂ ಕೂಡ ಏನು ಹೇಳೋದು, ಗಜ್ಜಿ ಬಿಜ್ಜಿ ಮಾಡ್ಕೊಳ್ಳಲ್ಲ. ಎಲ್ಲ ಒಂದೇ ನೋಟು ಮಾಡ್ಕೋಬೇಕು ಆ ಥರ ಗಜ್ಜಿ ಬಿಜ್ಜಿ ಮಾಡ್ಕೊಳ್ಳಲ್ಲ. ನೋಡಿ, ಇದು ಬಂದು 50 ರುಪೀಸ್ ನಂದು ಫುಲ್ 50 ರುಪೀಸ್ ಏನಿದೆ ಅದನ್ನು ನಾನು ಬೇರೆ ಮಾಡಿ ಇಟ್ಕೋತೀನಿ, ಓಕೆನಾ? ಈ 50 ರುಪೀಸ್ ನೋಟ್ಗಳಂತೂ ಬೇರೆ ಮಾಡಿ ಇಟ್ಕೋತೀನಿ. ನೋಡ್ತಾ ಇದ್ದೀರಲ್ಲ, 20 ರುಪೀಸ್ ಇದೆ, ಇದು 50 ರುಪೀಸ್ಗೆ ಸೇರಿಸ್ತೀನಿ. ಯಾಕೆಂದರೆ ಇದು ನನ್ನ ಉಳಿತಾಯದು. ಇದು ಕೂಡ ನೋಡಿ ಎಲ್ಲ ನನಗೆ 20 ರುಪೀಸ್, ಓಕೆನಾ? 20 ರುಪೀಸ್ ಏನಿದೆ 20 ರುಪೀಸ್ ಕೂಡ ನಾನು ಬೇರೆ ಮಾಡಿ ಇಟ್ಕೋತೀನಿ. ಯಾಕೆಂದರೆ ಒಟ್ಟಿಗೆ ಸೇರಿಸಿ ಇಟ್ಟಿದ್ರೆ ಏನು ಅನಿಸುತ್ತೆ ಅಂದರೆ ಅದು ಬೇಗ ಖರ್ಚಾಗೋ ಸಾಧ್ಯತೆ ಇದೆ ಅಂತ ನನಗನ್ಸುತ್ತೆ, ನನ್ನ ಅಭಿಪ್ರಾಯ, ಓಕೆನಾ? ನಿಮಗೂ ಕೂಡ ಹಂಗೆ ಅನಿಸಿದರೆ ಕಮೆಂಟ್ ಮಾಡಿ ಹೇಳಿ. ನೋಡ್ತಾ ಇದ್ದೀರಲ್ಲ, ಇದು ಬಂದು 20 ರುಪೀಸ್ದು ನನಗೆ ಇಷ್ಟು 20 ರುಪೀಸ್ ಸೇವಿಂಗ್ ಮಾಡಿದ್ದೀನಿ. ಎಷ್ಟು ದಿನದಿಂದ ಅಂದರೆ ಇದು ಬಂದು ಒಂದು ತಿಂಗಳು ಒಂದೂವರೆ ತಿಂಗಳಾಯಿತು ಅನಿಸುತ್ತೆ. ಅಷ್ಟು ದಿನದಿಂದ ಇದು 20 ರುಪೀಸ್, ಯಾವುದೇ 20 ರುಪೀಸ್ ಸಿಕ್ಕಿದ್ರೂ ಕೂಡ ನಾನು ಈ ಥರ ಸೇವಿಂಗ್ ಮಾಡಿ ಇಟ್ಕೋತೀನಿ. ಮತ್ತು 50 ರುಪೀಸ್ ಕೂಡ ಈ ಥರ ಸೇವಿಂಗ್ ಮಾಡಿ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕಾಣಿಸ್ತಾ ಇದೆ ಅನಿಸುತ್ತೆ. ಈ ಥರ ನಾನು ಸೇವಿಂಗ್ ಮಾಡಿ ಇಟ್ಕೋತೀನಿ. ಮತ್ತು ನಾನು ನೋಡಿ 20 ರುಪೀಸ್ ಇಲ್ಲೂ ಕೂಡ ಇದೆ. ಕ್ಲೀನಾಗಿ ಎಷ್ಟಿದೆ ಕೌಂಟ್ ಮಾಡಿ ಒಂದು ಸತಿ ಇಟ್ಕೋಬೇಕಾಗುತ್ತೆ. ಇದನ್ನೆಲ್ಲ ಏನು ಮಾಡ್ತೀನಿ, ಒಂದು ಮೊತ್ತ ಇವಾಗ ಇದರಲ್ಲಿ ಏನಾದರೂ 1,000 ಇದ್ದರೆ ಇದನ್ನು ಒಂದು ರಬ್ಬರ್ ಬೈಂಡ್ ಮಾಡಿ ಬೇರೆ ಇಟ್ಬಿಡ್ತೀನಿ. ಇದರಲ್ಲೂ ಕೂಡ ಅಷ್ಟೇ, ಇದನ್ನು ಕೂಡ ಹಾಗೆ ಮಾಡ್ತೀನಿ. ಇದರಲ್ಲೂ ಕೂಡ ಒಂದು ಮೊತ್ತ ಅನ್ನೋದು 1,000 2,000 ಆ ಥರ ಏನಾದರೂ ಆದರೆ ಇದನ್ನು ಕೂಡ ಬೇರೆ ಇಟ್ಬಿಡ್ತೀನಿ. ಅದುವರೆಗೂ ಕೂಡ ಇದೇ ಪರ್ಸಲ್ಲಿ ಇಡ್ತೀನಿ ನಾನು. ಮತ್ತು ನಾನು ನೋಡಿ, ಇದು ಬಂದು ನನಗೆ ಎಲ್ಲ ಮೊತ್ತವಾಗಿದೆ. ಯಾಕೆ ಅಂದರೆ ಇದು ನನಗೆ ಅವಶ್ಯಕತೆ ಇದೆ, ಇದು ಬೇಕಾಗಿದೆ ನನಗೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ ನಿನ್ನೆ ಇದನ್ನು ನಾನು ಕೌಂಟ್ ಮಾಡಿ ಇಟ್ಟಿದ್ದೀನಿ ಎಷ್ಟಾಗಿದೆ. ನನಗೆ ಒಂದು 10,000 ಬೇಕಾಗಿದೆ, ಅದಕ್ಕೋಸ್ಕರ ನಾನು ಇದನ್ನು ಕೌಂಟ್ ಮಾಡಿ ಇಟ್ಟಿದ್ದೀನಿ. ಒಂದು 10,000 ಆದ ತಕ್ಷಣ ಇದನ್ನು ನನಗೆ ಬೇಕಾಗಿದೆ. 10,000 ಇದೆಯೋ ಏನೋ ಗೊತ್ತಿಲ್ಲ, ಕೌಂಟ್ ಮಾಡಿಲ್ಲ. ಕೌಂಟ್ ಮಾಡಿದ್ಮೇಲೆ ಹೇಳ್ತೀನಿ. ಇನ್ನು ನೋಡಿ 50 ರುಪೀಸು ಇದನ್ನು ಇದ್ರ ಜೊತೆ ಸೇರಿಸ್ತೀನಿ. ಇನ್ನು 20 ರುಪೀಸ್ ಇದೆ, ಅದನ್ನು ಕೂಡ ಇದ್ರ ಜೊತೆನೇ ಸೇರಿಸ್ತೀನಿ.
ಇನ್ನು ಕಾಯಿನ್ಸ್ಗಳು, ಓಕೆನಾ? ಒಂದು ಕಾಯಿನ್ಸ್ ಇದೆ, ಒಂದು ಕೀ ಇದೆ ಇದರಲ್ಲಿ. ಇನ್ನು ಕಾಯಿನ್ಸ್ಗಳು ಇಟ್ಟಿದ್ದೀನಿ. ಇದು ಯಾವತ್ತೂ ಕೂಡ ಖರ್ಚು ಮಾಡಲ್ಲ ನಾನು, ಅದಕ್ಕೋಸ್ಕರ ಈ ಥರ ಕಾಯಿನ್ಸ್ನ ಇಟ್ಟಿದ್ದೀನಿ. ಕಾಯಿನ್ಸ್ ಏನಕ್ಕೆ ಸಿಸ್ಟರ್ ನೀವು ಪರ್ಸಲ್ಲಿ ಇಟ್ಟಿದ್ದೀರಾ ಅಂತ ಹೇಳಿದ್ರೆ ಹೇಳಿ ನನಗೆ, ಇದ್ರದ್ದು ಅರ್ಥ ಏನಿದೆ ಅನ್ನೋದನ್ನ ನಿಮ್ಮ ಜೊತೆ ಹೇಳ್ತೀನಿ. ಅದಲ್ಲದೆ ಪರ್ಸ್ ಜೊತೆ ಇನ್ನೊಂದು ವಿಷಯನೂ ಕೂಡ ನಾನು ಇಟ್ಟಿದ್ದೀನಿ, ಅದು ಗೊತ್ತಾಗಬೇಕಾ ಅಂದರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ ನನಗೆ, ಸಿಸ್ಟರ್ ನಮಗೂ ಕೂಡ ತಿಳಿಸಿ, ನಾವು ಕೂಡ ಏನು ಹೇಳೋದು ಕಲ್ತ್ಕೋತೀವಿ. ನನಗೂ ಕೂಡ ಮನಿ ಸೇವಿಂಗ್ ಅಟ್ರ್ಯಾಕ್ಟ್ ಆಗ್ತಾಯಿಲ್ಲ, ನಮಗೆ ಎಷ್ಟೇ ಮನಿ ಸೇವಿಂಗ್ ಮಾಡಿದ್ರೂ ಕೂಡ ನಮಗೆ ಅಟ್ರ್ಯಾಕ್ಟ್ ಆಗ್ತಾಯಿಲ್ಲ, ನಮಗೂ ಕೂಡ ಮನಿ ಅಟ್ರ್ಯಾಕ್ಟ್ ಆಗಂಗೆ ಏನಾದರೂ ಹೇಳಿ, ಐಡಿಯಾ ಹೇಳಿ ಸಿಸ್ಟರ್ ಅಂತ ಹೇಳಿದ್ರೆ, ನಾನು ತುಂಬ ದಿನದಿಂದ ಮಾಡ್ಕೊಂಡು ಬರ್ತಾ ಇರೋದು ಅದು ನಿಮ್ಮ ಜೊತೆ ಹೇಳ್ತೀನಿ, ಓಕೆನಾ? ಅದು ನನಗೆ ಕಮೆಂಟ್ ಮಾಡಿ ಹೇಳಬೇಕು. ನೀವು ಕಮೆಂಟ್ ಮಾಡಿ ಹೇಳೋದ್ರಿಂದ ನನಗೆ ಓಕೆ ಇವ್ರು ಕೇಳ್ತಾ ಇದ್ದಾರೆ ಹೇಳಬೇಕು ಅನಿಸುತ್ತೆ. ಎಷ್ಟೋ ಜನ ಏನು ಸಿಸ್ಟರ್ ಯಾವಾಗಲೂ ಇದನ್ನೇ ಹೇಳ್ತಾ ಇರ್ತೀರಾ ಅಂತ ಹೇಳಿದ್ರೆ, ಇದನ್ನೇ ಹೇಳ್ತಾ ಇರ್ತೀರಾ ಅಂತ ಅಲ್ಲ, ಪದೇ ಪದೇ ಈ ಥರ ವೀಡಿಯೋಸ್ಗಳನ್ನ ನೀವು ನೋಡೋದ್ರಿಂದ ನಿಮಗೂ ಕೂಡ ಏನು ಹೇಳೋದು ಮೋಟಿವೇಶನ್ ಆಗುತ್ತೆ, ನೀವು ಕೂಡ savings ಮಾಡಬೇಕು. ನೋಡಿ ಇವಾಗ ನಾನು ಮಾಡ್ತಾ ಇದ್ದೀನಲ್ಲ, ಈ ಥರ savings ನೋಡ್ತಾ ಇದ್ದರೆ ನಿಮಗೂ ಕೂಡ ಆಸೆ ಆಗ್ತಾ ಇದೆಯಾ ಅಲ್ವಾ? ಆಗ್ತಾ ಇದೆಯಾ ಆಗ್ತಾ ಇಲ್ವಾ? ಎಸ್ ಆರ್ ನೋ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಅರ್ಥ ಆಗುತ್ತೆ. ಈ ಥರ ನಾನು ಯಾವಾಗಲೂ ಮನಿ ಸೇವಿಂಗ್ ವಿಡಿಯೋಗಳು, ನಾನು savings ಮಾಡಿರೋದು, ನಾನು savings ಮಾಡಿರೋದ್ರಲ್ಲಿ ಏನು ತೊಗೊಂಡೆ, ಮತ್ತು ನಾನು ಯಾವ್ಯಾವ ಥರ savings ಮಾಡ್ತೀನಿ, ಹೇಗೆಲ್ಲ ಸೇವಿಂಗ್ ಮಾಡ್ತೀನಿ ಅನ್ನೋದನ್ನ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ನೀವು ಕೂಡ ಅದೇ ಐಡಿಯಾ ಬರುತ್ತೆ ನಿಮಗೆ. ಎಷ್ಟೋ ಜನಕ್ಕೆ ಐಡಿಯಾಸ್ ಇರಲ್ಲ, ಹಾಗಾಗಿ ನಾನು ಯಾವ ಥರ ಎಲ್ಲ savings ಮಾಡ್ತಿದ್ದೀನಿ, ಏನೆಲ್ಲ ತೊಗೋತಿದ್ದೀನಿ, ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ ಅಂತೆಲ್ಲ ನಿಮಗೆ ಸ್ವಲ್ಪ ಗೊತ್ತಾದರೆ ನೀವು ಕೂಡ ಪಾಪ savings ನ ಮಾಡ್ತೀರಾ. ನೀವು ಕೂಡ ನನ್ನ ಥರನೇ ತುಂಬ ಕಷ್ಟಪಟ್ಟಿದ್ದೀರಾ. ಕೆಲವೊಂದು ಹೆಣ್ಮಕ್ಳು ತುಂಬ ಕಷ್ಟಪಟ್ಟಿರ್ತಾರೆ, ಯಾವುದೇ ರೀತಿ savings ಮಾಡೋಕ್ಕಾಗಲ್ಲ ಅಂತ ಹೆಣ್ಮಕ್ಳಿಗೋಸ್ಕರ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಆ ಥರ ಹೆಣ್ಮಕ್ಳಿದ್ರೆ ಪ್ಲೀಸ್ ಎಲ್ಲರೂ ಕೂಡ ನೋಡಿ, ನೋಡಿಬಿಟ್ಟು ನನ್ನ ವೀಡಿಯೋನ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಲೈಕ್ನ ಕೊಡಿ ಪ್ಲೀಸ್. ಎಷ್ಟೋ ಜನ ನೋಡ್ತೀರಾ, ಯಾರೂ ಕೂಡ ಲೈಕ್ ಕೊಡಲ್ಲ, ಯಾಕೆ ಈ ಥರ ಮಾಡ್ತೀರಾ? ನೋಡ್ತಿದ್ದೀರಾ, ಒಂದಲ್ಲ ಒಂದು ವಿಷಯ ನಿಮಗೆ ಹೆಲ್ಪ್ ಆಗಲೇ ಆಗುತ್ತೆ. ನನ್ನಿಂದ ಈ ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗಲೇ ಆಗುತ್ತೆ. ಪ್ಲೀಸ್ ಎಲ್ಲರೂ ಕೂಡ ಒಂದೇ ಒಂದು ಲೈಕ್ನ ಕೊಡಿ, ಮರೀದೇನೆ. ನನಗೂ ಕೂಡ ಹೆಲ್ಪ್ ಆಗಲಿ. ನಾನು ಕೂಡ ವೀಡಿಯೋ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು. 2 ವರ್ಷದಿಂದ ಇದರಿಂದ ಆದಾಯ ಅಂತ ನನಗೇನು ಕೂಡ ಬಂದಿಲ್ಲ. ಅದಕ್ಕೋಸ್ಕರ ನೀವೊಂದು ಲೈಕ್ ಮಾಡಿದ್ರೆ ಖುಷಿ ಆಗುತ್ತೆ. ಈ ವಿಡಿಯೋನ ಮತ್ತೊಂದಿಷ್ಟು ಯೂಟ್ಯೂಬ್ ತೋರಿಸುತ್ತೆ ಬೇರೆಯವ್ರಿಗೆ ಅಂತ ನಾನು ಹೇಳ್ತೀನಿ. ನೀವು ಲೈಕ್ ಮಾಡೋದ್ರಿಂದ, ನೀವು ಒಂದು ಲೈಕ್ ಮಾಡಿದ್ರೆ ಆ ಲೈಕ್ ಇನ್ನೊಬ್ರಿಗೆ ತೋರಿಸುತ್ತೆ ಅಂತ ನಾನು ಹೇಳಿ ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ, ಓಕೆನಾ? ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಮತ್ತು ಈ ಪರ್ಸಿನಲ್ಲಿ ನಾನು ಕಾಯಿನ್ಸ್ ಬಿಟ್ಟು ಏನೇನು ಇಟ್ಟಿದ್ದೀನಿ ಒಳಗಡೆ, ನನ್ನ ಪರ್ಸಿನೊಳಗಡೆ ಅಟ್ರ್ಯಾಕ್ಷನ್ ಆಗೋಕ್ಕೆ ಏನೆಲ್ಲ ಇಟ್ಕೋಬೇಕು, ಯಾವುದೇ ಒಂದು ದುಡ್ಡಿನ ಪರ್ಸ್ ಏನಿದೆ ಅದರಲ್ಲಿ ಒಳಗಡೆ ಇಟ್ಕೋಬೇಕು ಏನಾದರೂ ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ಹೇಗೆ ಸಕ್ಸಸ್ ಆಗುತ್ತೆ ಮನಿ ಸೇವಿಂಗ್ ಮಾಡೋದಕ್ಕೆ, ಸೇವಿಂಗ್ ಮಾಡಿರೋ ಹಣ ಹೊರಗಡೆ ಹೋಗ್ದಂಗೆ ನಾನು ಹೇಗೆ ಸೇವಿಂಗ್ನ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದರೆ ನೀವು ನನಗೆ ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ಹೇಳೋದು ಈ ಪರ್ಸ್ ಒಳಗಡೆ ಇನ್ನೂ ಏನೇನಿದೆ ಅಂತ, ಓಕೆನಾ? ಇದ್ರ ಜೊತೆ ಇನ್ನೊಂದು 3 ಐಟಮ್ ಹಾಕಿಟ್ರೆ ಮನಿ ಅಟ್ರ್ಯಾಕ್ಷನ್ ಆಗುತ್ತೆ, ಮನಿ ಸೇವಿಂಗ್ ಆಗುತ್ತೆ ಅಂತ ನನ್ನ ನಂಬಿಕೆ. ನಾನು ಮಾಡ್ತಾಯಿದ್ದೀನಿ ತುಂಬ, ಅಂದರೆ ತಿಂಗಳುಗಳಿಂದ ವರ್ಷಗಳಿಂದ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಹೇಳಿ, ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Okay, take care, bye bye ಎಲ್ಲರಿಗೂ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಜಾಸ್ತಿ ಇಷ್ಟ ಆದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ನನಗೆ ಹಾಯ್ ಅಂತ ಹೇಳಿ, ಇಲ್ಲ ನಿಮಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ನೀವು ಕಮೆಂಟ್ ಮಾಡಿದ್ರೆ ನಾಳೆ ಇದೇ ವಿಡಿಯೋನ ಮುಂದುವರಿಸ್ತೀನಿ. Okay, bye bye.